ಸುಳೆಮುರ್ಕಿಯಲ್ಲಿ ನಡೆದ ಸಹೋದರರ ಕೊಲೆ ಪ್ರಕರಣದ ಆರೋಪಿ ಪ್ರಮೋದ್ ನಾಯ್ಕ್ ಪೊಲೀಸರ ತನಿಖೆಯ ವೇಳೆ ಸುಳ್ಳು ಹೇಳಿಕೆಯನ್ನು ನೀಡಿ ಪ್ರಕರಣದ ದಿಕ್ಕು ತಪ್ಪಿಸುವ ಪ್ರಯತ್ನ ಮಾಡುತ್ತಿದ್ದಾನೆ. ಅಪರಾಧ ಲೋಕದ ಕಾಣದ ಕೈಗಳು ಆತನಿಗೆ ಸಹಾಯ ನೀಡುತ್ತಿವೆ. ಪೊಲೀಸರು ಸರಿಯಾದ ತನಿಖೆಯನ್ನು ಮಾಡಿ ಕೋರ್ಟ್ಗೆ ಸತ್ಯಾಸತ್ಯತೆಯ ವರದಿಯನ್ನು ನೀಡಬೇಕು. ಆತನಿಗೆ ಜೀವಾವಧಿ ಶಿಕ್ಷೆಯಾಗಬೇಕು. ಆತನು ಭಟ್ಕಳ ಮೂಲದಲ್ಲಿ ಕದ್ದ 1 ಕೋಟಿ ರೂಪಾಯಿ ಹಣ ಸಹೋದರರ ಬಳಿ ಇತ್ತು ಎಂದು ತಿಳಿದು ಇವರನ್ನು ಕೊಲೆ ಮಾಡಿದ್ದಾನೆ. ಈ ಹಿಂದೆ ಒಂದು ಬಾರಿ ಕೊಲೆ ಪ್ರಯತ್ನವನ್ನು ಕೂಡ ನಡೆಸಿದ್ದನು, ಆದರೆ ಅದು ವಿಫಲವಾಗಿತ್ತು. ಸರಾಯಿಯಲ್ಲಿ ಕ್ರಿಮಿನಾಶಕ ಬೆರೆಸಿ ಸಾಯಿಸಿದ್ದೇನೆ ಎಂದು ಹೇಳಿದ್ದಾನೆ. ಆದರೆ ಸರಾಯಿಗೆ ಕ್ರಿಮಿನಾಶಕವನ್ನು ಬೆರೆಸಿದ್ದರೆ ಅದು ವಿಪರೀತ ವಾಸನೆ ಬರುತ್ತದೆ, ಕುಡಿಯಲು ಆಗುವುದಿಲ್ಲ. ಹಾಗಾಗಿ ಈ ಪ್ರಕರಣದಲ್ಲಿ ಮತ್ತು ಆತನು ಹೇಳಿರುವಲ್ಲಿ ನಮಗೆ ಹಲವಾರು ಅನುಮಾನಗಳಿವೆ. ನಿಜವಾದ ತನಿಖೆಯಾಗಿ ಕೋರ್ಟ್ಗೆ ಪೊಲೀಸರು ವರದಿಯನ್ನು ಸಲ್ಲಿಸಬೇಕು ಎಂದು ಹಸ್ಲರ್ ಕ್ಷೇಮಾಭಿವೃದ್ಧಿ ಸಂಘದ ರಾಜ್ಯಾಧ್ಯಕ್ಷ ಮಲ್ಲೇಶಪ್ಪ ಅವರು ಹೇಳಿದರು. ಸಿದ್ದಾಪುರದಲ್ಲಿ ಈ ಕುರಿತು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಆರೋಪಿ ಪ್ರಮೋದ್ನಿಗೆ ಕಠಿಣ ಶಿಕ್ಷೆಯಾಗಿ ಕುಟುಂಬದವರಿಗೆ ನ್ಯಾಯ ಒದಗಿಸಿಕೊಡಬೇಕು ಎಂದು ಒತ್ತಾಯ ಮಾಡಿದರು.
ಸಾಲ ಮಾಡಿದ್ದೇ ಆಗಿದ್ದರೆ ನಾವೆಲ್ಲರೂ ಕಷ್ಟಪಟ್ಟು ಇನ್ನೊಂದು ಕಡೆ ಸಾಲ ಮಾಡಿ ಇನ್ನೊಂದು ಮಾಡಿ ಏನೋ ಸಾಲ ತೀರಿಸ್ತಿದ್ವಿ ಅನ್ನೋ ಮಾಹಿತಿ ಕೊಟ್ಟರು ಸರ್. ಇವನು ಈ ರೀತಿ ಮಾಡ್ತಾನಂತ ನನಗೆ ಮೊದಲೇ ಮಾಹಿತಿ ಇರಲಿಲ್ಲ.
ಅವರಿಗೆ ಯಾವುದು ಆ ಮಾಹಿತಿ ಇಲ್ಲ ಸರ್.
ಮಾಹಿತಿ ಇಲ್ಲ. ಊರಲ್ಲಿ ಸರ್ ಅಲ್ಲೇ ಅಲ್ಲೇ ಮಾತಾಡ್ತಾ ಇರೋದು. ಅವನೇನೋ ಭಟ್ಕಳದವ್ರ ಹತ್ರ ವ್ಯವಹಾರ ಇಟ್ಕೊಂಡಿದ್ದ, ಅವ್ರ ದುಡ್ಡು ಇವ್ರ ಹತ್ರ ಕೊಟ್ಟು ಕಳಿಸಿದ್ದ ಅಂತ ಹೇಳ್ತಾ ಇದ್ದಾನೆ. ಕೊಟ್ಟಿಲ್ಲ, ಅವರು ಕೊಟ್ಟಿದ್ದೆ ಇಲ್ಲ, ಮನೆಗೆ ತಂದು ಇಡ್ಬೇಕು, ಬೇರೆ ಏನೋ ಮಾಡಬೇಕು. ಅವನಿಗೆ ಅನುಮಾನ ಎಲ್ಲಿ ಬಂತು ಅಂದರೆ ಚಂದ್ರಗಟ್ಟಿಗೆ ಸುತ್ತಮುತ್ತ, ಕುಡುಗುಂದ ಸುತ್ತಮುತ್ತ ಹಣ ಚಲಾವಣೆ ಆಗ್ತಾದೆ ಅಂತ ಅವನು ಅನುಮಾನ ಪಟ್ಟ. ಅನುಮಾನ ಪಟ್ಟು ಇವರೇ ಪಡೆದಾರ ಅನ್ನೋ ಉದ್ದೇಶಕ್ಕೆ ಅವನು ಆ ತೀರ್ಮಾನ ತಗೊಂಡಿದ್ದೀನಿ ಅಂತ ಹೇಳ್ತಾ ಇದ್ದಾನೆ. ಎಲ್ಲ ಹೇಳೋ ಉದ್ದೇಶಗಳು ಇಷ್ಟೇ ಸರ್, ದಾರಿ ತಪ್ಪಿಸೋದು. ಅವನಿಗೆ ಕಾಣದ ಕೈಗಳು ಸಪೋರ್ಟ್ ಮಾಡ್ತಾ ಇದ್ದಾವೆ.
ಅವನು ಬಚಾವ್ ಆಗ್ಲಿಕ್ಕೆ ಇದ್ದಾನೆ.
ಅಪರಾಧ ಲೋಕದ ಕಾಣದ ಕೈಗಳು ಅವನಿಗೆ ಸಪೋರ್ಟ್ ಮಾಡ್ತಾ ಇದ್ದಾವೆ. ಈ ಪೊಲೀಸ್ ಇಲಾಖೆ ಸರಿಯಾಗಿ ತನಿಖೆ ಮಾಡಿದರೆ ಅವೆಲ್ಲ ಬಯಲಿಗೆ ಬರ್ತವೆ ಸರ್. ಕೋರ್ಟಲ್ಲಿ ನಡೆಯುವಂಥ ಟ್ರಯಲ್ ಏನು ನಡೀತಾ ಇದೆಯಲ್ಲ, ಇಲ್ಲಿವರೆಗೂ ಸಿಕ್ಕಿದ್ದು ನಮಗೆ ಪೊಲೀಸ್ ಇಲಾಖೆಯವ್ರ ಮಾಹಿತಿ ಕೊಟ್ಟಿದ್ದು ಸರಿ ಇದೆ. ಮುಂದೆ ಆ ಟ್ರಯಲ್ನಲ್ಲಿ ಮೋಸ ಆಗಬಾರ್ದು. ನಮ್ಗೆ ಸರಿಯಾದ ಏನು ಸಾಕ್ಷ್ಯಾಧಾರಗಳನ್ನ ಸರಿಯಾಗಿ ಪೊಲೀಸರು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕು. ಇವತ್ತೇನು ಮಾಡಿದಾರೆ ಅದನ್ನು ಮಾಡಬೇಕು. ಸುಮ್ಮನೆ ನಮಗೆ ಸಮಾಧಾನ ಅಥವಾ ಒಂದು ಸಮುದಾಯಕ್ಕೆ ಸಮಾಧಾನ ಮಾಡೋ ಉದ್ದೇಶಕ್ಕೆ ಏನೋ ಹೇಳಿ ಕೋರ್ಟಲ್ಲಿ ಏನೋ ಆಗಬಾರ್ದು. ಅವನೇನು ಅಪರಾಧಿ ಏನು ಅಪರಾಧ ಮಾಡಿದಾರೆ ಅದನ್ನು ಪ್ರೂವ್ ಮಾಡಿಸಿ ಅದನ್ನು ಸರಿಯಾದ ಶಿಕ್ಷೆ ಆಗ್ಬೇಕಂತ ನಮ್ಮ ಆಗ್ರಹ ಸರ್.
ಇದ್ದಾನಲ್ಲ, ಏನು ಅಪರಾಧಿ ಇದ್ದಾನೆ, ಅಪರಾಧಿ ಆಸ್ತಿಯನ್ನು ಮುಟ್ಟುಗೋಲು ಹಾಕಿ ಈ ಸರ್ಕಾರಕ್ಕೆ ನಾವು ಬೇಡಿಕೆ ಇಡೋದು, ಆ ತಪ್ಪು ಮಾಡ್ದ ಅವನು, ಆ ಕುಟುಂಬಕ್ಕೆ ಅವನು ಸರಿಯಾದ ಪರಿಹಾರವನ್ನು ಕನಿಷ್ಠ 25 25 ಒಂದು 50 ಲಕ್ಷ ರೂಪಾಯಿ ಪರಿಹಾರವನ್ನು ಅವ್ನು ಕೊಡಬೇಕು. ಅವನ ಆಸ್ತಿ ಮುಟ್ಟುಗೋಲು ಹಾಕಬೇಕು ಸರ್ಕಾರ.
ಅವತ್ತು ಅವರಿಗೂ ಡ್ರಿಂಕ್ಸ್ ಮಾಡಿಸಿದ್ದಾನೆ. ಅಕಸ್ಮಾತ್ ಅವ್ರಿಗೆ ಎಚ್ಚರ ಆಗಿ ನಾವು ಗುಡ್ಡದಲ್ಲಿ ಬೇರೆ ಕಡೆಯಿಂದ ದಾರಿ ತಪ್ಪಿ ಬಿಟ್ಟು ಓಡಿ ಬಂದ್ವಿ ಅಂತ ಹೇಳಿದ್ರು. ಮನೆಯಲ್ಲಿ ಹೇಳಿದ್ರು ಸರ್. ಹೆಂಡತಿ ಹತ್ರ, ಅವ್ರ ಹೆಂಡತಿ ಇದೆ ಬೇಕಾದ್ರೆ ಅವ್ರ ಹತ್ರ ಕೇಳಿ.
ಅಂದರೆ ಮೊದಲೇ ಅಟೆಂಪ್ಟ್ ಎಲ್ಲ ಆಗಿದಾವೆ.
ಒಂದ್ಸರಿ ಟ್ರೈ ಮಾಡಿದಾನೆ ಸರ್, ಅವ್ರಿಗೆ ಗೊತ್ತಾಗಿಲ್ಲ. ಮತ್ತೆ ನಂಬಿಕೆಯನ್ನು ಮೋಸ ಹೋಗಿದ್ದಾರೆ.